ನಿನ್ನೆ ಭಾಷಣ ಮಾಡ್ತಾ ದೇಶದ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಾಷ್ಟ್ರದಲ್ಲಿ ಸಂವಿಧಾನವನ್ನ ಅಳವಡಿಸುವ ಸಂದರ್ಭದಲ್ಲಿ ಮೇಲು ಕೀಳನ್ನದೆ ಸರ್ವರಿಗೂ ಸಮಾನ ಅವಕಾಶಗಳನ್ನ ಕೊಡ್ತಕ್ಕಂಥ ಸಂವಿಧಾನವನ್ನ ಒಂದೊಂದನ್ನೂ ಕೂಡ ಪರಾಮರ್ಶಿಸಿ ತೀರ್ಮಾನಗಳನ್ನ ಕೊಡಲಾಗಿದೆ. ಆ ದಿನದಲ್ಲಿ ಅದು ಎಷ್ಟು ಪ್ರಸ್ತುತವೋ ಇಂದೂ ಕೂಡ ಪ್ರಸ್ತುತ, ಮುಂದೆಯೂ ಕೂಡ ಪ್ರಸ್ತುತ. ಆದ್ದರಿಂದ ಯಾವುದೇ ಕಾರಣಕ್ಕೆ ಅಪಸ್ವರಗಳು ಬರಬಾರದು. ಈ ದೇಶದಲ್ಲಿ ಎಂದಿಗೂ ಕೂಡ ಸಂವಿಧಾನ ಬದಲಾವಣೆ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನ ನಿನ್ನೆ ಹೇಳಿದ್ದಾರೆ. ಜೊತೆಗೆ ಪ್ರತಿ ವರ್ಷವೂ ಕೂಡ ನಾವು ಇದರ ಸಂಭ್ರಮಾಚರಣೆ ಮಾಡಬೇಕು, ನಾಳೆಯೂ ಕೂಡ ನಾವು ಸಂಭ್ರಮಾಚರಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಈ ದೇಶದಲ್ಲಿ ಹಲವಾರು ಧರ್ಮಗಳಿದೆ, ಜಾತಿಗಳಿದೆ, ಭಾಷೆಗಳಿದೆ, ಪ್ರಾಂತ್ಯವಾರು ದೇಶವಾಗಿದೆ ನಮ್ಮದು. ಹೀಗಿದ್ರೂ ಕೂಡ ಸರ್ವರನ್ನೂ ಒಟ್ಟಿಗೂಡಿಸ್ತಕ್ಕಂಥ ಒಂದು ಸಂವಿಧಾನವನ್ನ ಕೊಡಬೇಕಾದ್ರೆ ಇದರಲ್ಲಿ ಇರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮೇಧಾವಿತನ ಒಬ್ಬ ವ್ಯಕ್ತಿಯಲ್ಲಿ ಇರಬೇಕಾಗಿತ್ತು. ಆ ಮೇಧಾವಿ ಯಾರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಕಾಲಕ್ಕೆ ಅವರಿಗೆ ಎಷ್ಟೊಂದು ಈ ದೇಶದ ಬಗ್ಗೆ ಪ್ರಜ್ಞೆ ಇತ್ತು. ಎಲ್ಲರನ್ನು ಕೂಡಿಸ್ತಕ್ಕಂಥ ಆ ಮೇಧಾವಿತನಕ್ಕೆ ಎಂದಿಗೂ ನಾವು ಗೌರವ ಸಲ್ಲಿಸ್ತಕ್ಕಂಥವರಾಗಬೇಕು. ಅನೇಕರು ಮಾತಾಡ್ತಾ ಹೇಳಿದ್ರು, ಇದೊಂದು ಧರ್ಮ ಗ್ರಂಥ ಅಂತ. ನಾ ಹೇಳ್ತೇನೆ, ಇದು ಒಂದು ಧರ್ಮದ ಗ್ರಂಥ ಅಲ್ಲ. ಕ್ರಿಶ್ಚಿಯನ್ರದ್ದು ಒಂದು ಧರ್ಮ ಗ್ರಂಥ ಇದೆ, ಮುಸಲ್ಮಾನರದ್ದು ಕೂಡ ಧರ್ಮ ಗ್ರಂಥ ಇದೆ, ಹಿಂದೂಗಳಿಗೂ ಒಂದು ಧರ್ಮ ಗ್ರಂಥ ಇದೆ. ಹೀಗೆ ಇರತಕ್ಕಂಥ ಧರ್ಮಗಳ ಎಲ್ಲರಿಗೂ ಒಂದೊಂದು ಗ್ರಂಥಗಳಿವೆ. ಆದ್ರೆ ಇದೊಂದು ಶ್ರೇಷ್ಠ ಗ್ರಂಥ, ಯಾಕೆಂದ್ರೆ ಸರ್ವರಿಗೂ ಧರ್ಮ ಗ್ರಂಥ ಇದು. ಒಂದು ಧರ್ಮದ ಗ್ರಂಥ ಆಗೋದಿಲ್ಲ. ಆದ್ರೆ ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ವಿಚಾರಗಳಿರ್ಬೋದು. ಆ ಒಂದು ಧರ್ಮವನ್ನ ಕೂಡಿಸ್ತಕ್ಕಂಥ, ಆ ಧರ್ಮವನ್ನ ಬೆಳೆಸ್ತಕ್ಕಂಥ ಮಾತುಗಳು ಅದರಲ್ಲಿರ್ಬೋದು, ವಿಚಾರಗಳಿರ್ಬೋದು. ಆದ್ರೆ ಈ ಧರ್ಮ ಗ್ರಂಥದಲ್ಲಿ ಸಮಾನತೆಯನ್ನ ಸಾರುವ, ಸರ್ವರು ಮೇಲು ಕೀಳು ಎನ್ನದೆ ಶ್ರೀಮಂತ ಅಥವಾ ಬಡವ ಎಂತಕ್ಕಂಥ ಭೇದ ಭಾವಗಳಿಲ್ಲದೆ ಎಲ್ಲರನ್ನೂ ಒಟ್ಟುಗೂಡಿಸಿ ಈ ದೇಶವನ್ನು ಕಟ್ಟತಕ್ಕಂಥ ಇದೊಂದು ಧರ್ಮಗ್ರಂಥ, ಸರ್ವರ ಧರ್ಮಗ್ರಂಥ ಅಂತಕ್ಕಂಥ ಮಾತನ್ನ ನಾವು ಒಪ್ಪಬೇಕಾಗಿದೆ. ಇದನ್ನು ಕೂಡ ಮೀರಿಸಿ ನಾನು ಹೇಳ್ತಕ್ಕಂಥದ್ದು, Constitution is a dictionary of social justice. ಇದು ಒಂದು ಸಾಮಾಜಿಕ ನ್ಯಾಯವನ್ನ ನಮಗೆ ಕೊಡ್ತಕ್ಕಂಥ ಒಂದು ನಿಘಂಟು. ಇದನ್ನ ಹೊರತುಪಡಿಸಿ ನಮ್ಮ ವ್ಯವಸ್ಥೆಯೇ ಇಲ್ಲ ಇವತ್ತು. ಈ ವ್ಯವಸ್ಥೆಗೆ ಕಾರಣರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮತ್ತು ಅವರ ಜೊತೆಯಲ್ಲಿ ಈ ದೇಶಕ್ಕಾಗಿ ಶ್ರಮಪಟ್ಟ ಎಲ್ಲರನ್ನೂ ಕೂಡ ನಾವಿವತ್ತು ನೆನೆಸಬೇಕಾಗಿದೆ. ಕಾನೂನು ದಿನಾಚರಣೆಯಾಗಿದ್ದ ಈ ದಿನ ಇವತ್ತು ನಮಗೆ ಸಂವಿಧಾನದ ಸಂಭ್ರಮಾಚರಣೆ, ಸಂವಿಧಾನ ದಿನಾಚರಣೆಯನ್ನ ಮಾಡಿದ್ದು ಇವತ್ತು ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಮೋದಿಜಿಯವರು, ಆವತ್ತಿನ ಸೋಷಿಯಲ್ ಜಸ್ಟಿಸ್ ಮಂತ್ರಿಯಾಗಿದ್ದ ಗೆಹ್ಲೋಟ್ರವರು ಇವತ್ತು ನಮ್ಮ ರಾಜ್ಯದ ಗವರ್ನರ್ ಆಗಿದ್ದಾರೆ ಅವರು. ಇವರೆಲ್ಲ ಸೇರಿ ನಮಗೆ ಕೊಟ್ಟ ಕೊಡುಗೆ ಈ ದಿನವನ್ನ ನಾವು ಆಚರಣೆ ಮಾಡ್ತೇವೆ. ಆದ್ರೆ ಇದುವರೆಗೂ ಯಾರು ಆಚರಣೆ ಮಾಡ್ತಿದ್ರು ಅಂದ್ರೆ ಕೋರ್ಟ್ಗಳಲ್ಲಿ ಕೇವಲ ವಕೀಲರು ಮಾತ್ರ ಮಾಡ್ತಾರೆ. ಈಗ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇದನ್ನ ಮಾಡತಕ್ಕಂತ ಒಂದು ಅವಕಾಶ ನಮಗೆ ಬಂದಿದೆ. ನಿಜಕ್ಕೂ ಶ್ಲಾಘನೀಯ. ನಾವು ಈ ಕೆಲಸವನ್ನು ಮಾಡಬೇಕು. ಆದರೆ ಸಂವಿಧಾನದ ವಿಚಾರದಲ್ಲೇ ಅಪಸ್ವರಗಳನ್ನ ಮಾಡ್ತಕ್ಕಂಥ ದಿನಗಳು ಕೂಡ ಇವತ್ತು ನಾವು ಕಾಣ್ತಾ ಇದ್ದೇವೆ. ಕೆಲವರು ಮಾತಾಡ್ತಾರೆ ಸಂವಿಧಾನವನ್ನ ಬದಲಾಯಿಸಬೇಕು, ಆದರೆ ಪ್ರಧಾನಮಂತ್ರಿಗಳು ಅದಕ್ಕೆ ಉತ್ತರ ಕೊಟ್ಟಾಯ್ತು. ಈ ಭಾರತ ದೇಶದ ಸಂವಿಧಾನವನ್ನ ಯಾರೂ ಬದಲಾಯಿಸಲಿಕ್ಕೆ ಸಾಧ್ಯ ಅಲ್ಲ. ಮೇಲಾಗಿ ಅಂಬೇಡ್ಕರ್ ಅವರೇ ಇನ್ನೊಮ್ಮೆ ಬಂದರೂ ಈ ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಅವರು ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ನವರ ಅಪಪ್ರಚಾರ ನಿಲ್ಲೋದಿಲ್ಲ. ಇವತ್ತಿಗೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸಿಬಿಡ್ತಾರೆ. ಕಾಂಗ್ರೆಸ್ ಒಂದಕ್ಕೆ ಉತ್ತರ ಕೊಡಬೇಕು, ಒಂದು ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ಅವರು. ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಯಾವ ರೀತಿ ಈ ದೇಶವನ್ನ ಆಡಳಿತ ಮಾಡಿದೆಯೋ, ಭಾರತೀಯ ಜನತಾ ಪಕ್ಷವೂ ಕೂಡ ಅದೇ ರೀತಿಯ ಆಡಳಿತವನ್ನು ಮಾಡಿದೆ. ಒಂದೇ ಒಂದು ಸಣ್ಣ ಘಟನೆ ಈ ದೇಶದ ಸಂವಿಧಾನದ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ನಡೆದುಕೊಂಡಿದೆ ಅಂತಕ್ಕಂಥ ಪುರಾವೆಯನ್ನ ಕಾಂಗ್ರೆಸ್ ಒದಗಿಸಲಿಕ್ಕೆ ಸಾಧ್ಯ ಇದೆಯಾ?
ಸಾಧ್ಯವೇ ಇಲ್ಲ. ಆದರೆ ಅನೇಕ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಪಕ್ಷ ಸಂವಿಧಾನ ವಿರೋಧಿ ನಡೆಯನ್ನ ಪ್ರದರ್ಶನ ಮಾಡಿದೆ, ಧೋಖಾ ಮಾಡಿದೆ. ಸಂವಿಧಾನವನ್ನು 2 ವರ್ಷಗಳ ಕಾಲ 75 76, 1975 76ರಲ್ಲಿ ಈ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನ ಏರುವುದರ ಮೂಲಕ ಸಂವಿಧಾನವನ್ನ ತಟಸ್ಥಗೊಳಿಸಿದೆ. ತುರ್ತು ಪರಿಸ್ಥಿತಿ ಏರುವುದು ಕೂಡ ಅಸಂವಿಧಾನಿಕ ಅಂತಕ್ಕಂಥದ್ದು ಇವತ್ತು ನಮಗೆ ಗೊತ್ತಿದೆ. ಅದನ್ನು ಅವರು ಮಾಡಿದರೂ ಕೂಡ ಈಗ ಅವರು ಸಂವಿಧಾನ ರಕ್ಷಕರು, ನಾವು ಸಂವಿಧಾನ ವಿರೋಧಿಗಳು ಎಂಬ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ಕಾಂಗ್ರೆಸ್ ನಡೆದಿದೆ. ಆದ್ರಿಂದ ಈ ದೇಶದಲ್ಲಿ ಸಂವಿಧಾನ ರಕ್ಷಕರು ಭಾರತೀಯ ಜನತಾ ಪಕ್ಷವೇ ಹೊರತು ಕಾಂಗ್ರೆಸ್ ಎಂದಿಗೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.